ಲೆಕ್ಕ.
ಬಹುಸಂಖ್ಯಾತರ ಭಾವನೆಗಳಿಗೆ ಬೆಲೆ ಕೊಡುವ ದೃಷ್ಟಿಯಿಂದ ಹಿಂದಿನ ಸರ್ಕಾರ ಗೋಹತ್ಯೆ ನಿಷೇಧ ಕಾನೂನನ್ನ ಸರ ಕರ್ನಾಟಕದಲ್ಲಿ ಜಾರಿಗೆ ತಂದಿತ್ತು. ಆ ಕಾನೂನಿನ ಕಾನೂನಿನಿಂದಾಗಿ ಇಡೀ ರಾಜ್ಯದಲ್ಲಿ ಗೋಹತ್ಯೆ ಗೋಹತ್ಯೆ ಮಾಡುವವರನ್ನ ಅಥವಾ ಗೋಕದ ಕಳ್ಳ ಸಾಗಣೆ ಮಾಡುವವರನ್ನ ನಿರಂತರವಾಗಿ ಬಂಧಿಸುವಂತ ಕೆಲಸ, ಆ ಆಸ್ತಿಗಳನ್ನು ಮುಟ್ಟುಗೋಲು ಹಾಕುವಂತ ಕೆಲಸ ಅಥವಾ ವಾಹನಗಳನ್ನ ಮುಟ್ಟುಗೋಲು ಹಾಕುವಂತ ಕೆಲಸ, ಈ ರೀತಿಯಾಗಿ ಎಲ್ಲಾ ಕಡೆಗಳು ನಡೀತಿತ್ತು. ಒಂದು ಹಂತಕ್ಕೆ ಗೋಕಳ್ಳತನವನ್ನ ಒಂದು ಹತೋಟಿಯಲ್ಲಿ ತರುವಂತ ಪ್ರಯತ್ನಗಳು ನಡೀತಿತ್ತು. ಪೊಲೀಸ್ ಇಲಾಖೆ ಮಂಗಳೂರು ಇರ್ಬೋದು, ಉಡುಪಿ ಇರ್ಬೋದು, ರಾಜ್ಯದ ಇತರ ಭಾಗಗಳಲ್ಲಿ ಇರ್ಬೋದು, ಎಲ್ಲಾ ಕಡೆಗಳಲ್ಲಿ ಕೂಡ ಈ ರೀತಿಯಾಗಿ ಆಸ್ತಿಗಳನ್ನು ಮುಟ್ಟುಗೋಲು ಹಾಕುವಂತದ್ದು, ವಾಹನಗಳನ್ನ ಜಪ್ತಿ ಮಾಡುವಂತ ಈ ರೀತಿ ನಡೀತಿತ್ತು. ಆದ್ರೆ ಇವತ್ತು ಆ ಗೋಕಳ್ಳರಿಗೆ ಸಹಕಾರವನ್ನ ನೀಡುವಂತದ್ದು, ಗೋಕಳ್ಳರನ್ನ ಗೋಕಳ್ಳರಿಗೆ ಪ್ರೇರಣೆ ನೀಡುವಂತ ಕೆಲಸವನ್ನ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರವನ್ನು ಮಾಡ್ತಾ ಇದೆ ಅಂತ ನಮ್ಗೆ ಅನಿಸ್ತಾ ಇದೆ. ಯಾಕೆಂತ ಕೇಳಿದ್ರೆ, ಇವತ್ತು ಗೋಕಳ್ಳತನ ಮಾಡ ಮಾಡಿದ ನಂತರ, ವಾಹನಗಳನ್ನ ಮುಟ್ಟುಗೋಲು ಹಾಕಿದ ನಂತರ ಅದನ್ನ ಬಿಡುಗಡೆ ಮಾಡಬೇಕಾದ್ರೆ ಎ ಸಿ ಕೋರ್ಟ್ಗೆ ಹಾಜರುಪಡಿಸಿದ ನಂತರ ಅದನ್ನ ಅದಕ್ಕೆ ಬೇಕಾದಂತ ಒಂದು ಹತ್ತು ಲಕ್ಷದ ವಾಹನ ಆದ್ರೆ ಅದು ಹತ್ತು ಲಕ್ಷದ ಬಾಂಡ್ ಅನ್ನು ಇಟ್ಟು ಅದನ್ನ ಬಿಡುಗಡೆ ಮಾಡುವಂತದ್ದು ಆಗ್ಬೇಕು. ಆದ್ರೆ ಇವತ್ತು ಅದ ಆ ಕಾನೂನನ್ನ ತಿದ್ದುಪಡಿ ಮಾಡಿ ತಕ್ಷಣ ಅದು ಬಹಳ ಸುಲಭವಾಗಿ ಅದನ್ನ ಗಾಡಿಗಳನ್ನ ಅಥವಾ ವಾಹನಗಳನ್ನ ಬಿಡಿಸುವಂತಹದ್ದು ಕಾನೂನು ಕಾನೂನನ್ನ ತಿದ್ದುಪಡಿ ಮಾಡುವಂತ ವ್ಯವಸ್ಥೆ ಇವತ್ತು ಸಿದ್ದರಾಮಯ್ಯನ ಸರ್ಕಾರ ನೇತೃತ್ವದಲ್ಲಿ ನಡೀತಾ ಇದೆ. ಈ ಹಿಂದೆ ಸುಮಾರು ಒಂದು ಒಂದು ತಿಂಗಳುಗಳ ಹಿಂದೆ ಸಿದ್ದರಾಮಯ್ಯನವರು ಮಂಗಳೂರಿಗೆ ಬಂದಾಗ ಇಲ್ಲಿಯ ಜಿಹಾದಿ ತಂಡ ಏನಿದೆ, ಗೋಕಳ್ಳತನ ಮಾಡುವಂತಹ ಮಾಫಿ ಏನಿದೆ, ಅವರನ್ನು ಭೇಟಿಯಾಗಿ ಈ ರೀತಿಯಾಗಿ ಮನವಿ ಮಾಡಿದೆ ಅಂತ ನನಗೆ ಅನಿಸ್ತದೆ. ಯಾಕೆಂತ ಕೇಳಿದ್ರೆ, ಅವರು ಹೋದ ತಕ್ಷಣ ನಾಡಿದ್ದು ನಡೆಯುವಂತಹ ಬೆಳಗಾವಿಯಲ್ಲಿ ನಡೆಯುವಂತಹ ಎಂಟನೇ ತಾರೀಕಿಗೆ ನಡೆಯುವಂತಹ ಅಧಿವೇಶನದಲ್ಲಿ ಇದನ್ನ ಆ ತಿದ್ದುಪಡಿ ಮಾಡುವಂತ ಕಾನೂನನ್ನ ತಿದ್ದುಪಡಿ ಮಾಡ್ತಾ ಗೋಕಳ್ಳರಿಗೆ ಸಹಕಾರವನ್ನು ಕೊಡುವಂತ ಕೆಲಸ, ಮತ್ತೆ ಗೋಕಳ್ಳತನ ಹೆಚ್ಚು ಮಾಡುವಂತೆ ಮತ್ತು ಸಮಾಜದಲ್ಲಿ ಅಶಾಂತಿಯನ್ನು ಸೃಷ್ಟಿ ಮಾಡುವಂತ ಕೆಲಸವನ್ನ ಇವತ್ತು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಮಾಡ್ತಾ ಇದೆ. ಒಟ್ಟು ಅಲ್ಪಸಂಖ್ಯಾತರ ತುಷ್ಟೀಕರಣ, ಗೋಕಳ್ಳತನ ಅಂದ್ರೆ ಹಿಂದೂ ಭಾವನೆಗಳಿಗೆ ಬೆಲೆ ಇಲ್ವಾ ಅಂತ, ಹಿಂದೂ ಭಾವನೆಗಳಿಗೆ ಬೆಲೆ ಇಲ್ವಾ, ಹಿಂದೂ ಶ್ರದ್ಧೆಗೆ ಏನು ಇವತ್ತು ನಿರಂತರವಾಗಿ ಆಕ್ರಮಣಗಳಾಗ್ತಾ ಇದೆ, ಅದನ್ನ ಆ ಪ್ರಶ್ನೆ ಮಾಡಿದ್ರೆ ಅಥವಾ ಅದನ್ನ ನಾವು ಅದರ ಬಗ್ಗೆ ಪ್ರತಿಭಟನೆಯನ್ನು ಮಾಡಿದ್ರೆ ಅದನ್ನ ಹತ್ತಿಕ್ಕುವಂತ ಕೆಲಸ, ಹಿಂದೂ ಸಮಾಜದ ಮೇಲೆ ಸವಾರಿ ಮಾಡುವಂತ ಕೆಲಸವನ್ನ ಇವತ್ತು ಸಿದ್ದರಾಮಯ್ಯ ಸರ್ಕಾರ ನೇತೃತ್ವ ಸರ್ಕಾರ ಮಾಡ್ತಾ ಇದೆ. ಇದಕ್ಕೆ ಇಡೀ ಹಿಂದೂ ಸಮಾಜ ಉತ್ತರ ಕೊಟ್ಟಿ ಕೊಟ್ಟೆ ಕೊಡುತ್ತೆ. ಇಡೀ ರಾಜ್ಯದಲ್ಲಿ ಸೋಮವಾರ ದಿವಸ ಎಂಟನೇ ತಾರೀಕಿಗೆ ಇಡೀ ರಾಜ್ಯದಲ್ಲಿ ಎಲ್ಲಾ ಜಿಲ್ಲಾ ಕೇಂದ್ರಗಳಲ್ಲಿ ಇದರ ಬಗ್ಗೆ ಪ್ರತಿಭಟನೆಗಳನ್ನ ಹಿಂದೂ ಸಂಘಟನೆಗಳು ಎಲ್ಲ ಸೇರಿ, ಹಿಂದೂ ಸಮಾಜ ಸೇರಿಕೊಂಡು, ರೈತರೆಲ್ಲ ಸೇರಿಕೊಂಡು ಇದರ ಮೇಲೆ ವಿರುದ್ಧ ಪ್ರತಿಭಟನೆಯನ್ನ ಮಾಡ್ತಾರೆ. ನಾವು ಆಗ್ರಹವನ್ನ ಮಾಡ್ತೇವೆ ಸರ್ಕಾರಕ್ಕೆ, ನೀವು ತಕ್ಷಣ ಏನು ತಿದ್ದುಪಡಿ ಮಾಡ್ಲಿಕ್ಕೆ ಹೊರಟಿದ್ದೀರಿ ಇದನ್ನು ತಕ್ಷಣ ನಿಲ್ಲಿಸಿ. ಮತ್ತೆ ಗೋಕಳ್ಳತನ ಮಾಡುವಂತದ್ದು, ನಿರಂತರವಾಗಿ ಕಸಾಯಿಖಾನೆಗಳನ್ನ ಮಾಡುವಂತದ್ದು, ಮನೆ ಮನೆಗಳಲ್ಲಿ ಗೋವನ್ನ ಕಡಿಯುವಂತ ಕೆಲಸವನ್ನು ಇವತ್ತು ಏನ್ ಮಾಡ್ತಾ ಇದ್ದಾರೆ ಅವರನ್ನೆಲ್ಲ ಏನ್ ಇವತ್ತು ಪೊಲೀಸ್ ಇಲಾಖೆ, ನಾನು ಪೊಲೀಸ್ ಇಲಾಖೆಯನ್ನು ಅಭಿನಂದಿಸ್ತೇನೆ, ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದ್ದಾರೆ. ಏನು ಕಾನೂನಿದೆ ಆ ಕಾನೂನಿನ ರೀತಿಯಲ್ಲಿ ಕೆಲಸಗಳನ್ನ ಮಾಡ್ತಾ ಇದ್ದಾರೆ. ಆದ್ರೆ ಈ ಸರ್ಕಾರ ಈ ರೀತಿಯ ಗೋಕಳ್ಳರನ್ನ, ಜಿಹಾದಿಗಳನ್ನ, ಗೋಮಾಫಿಯಾವನ್ನ ಬೆಳೆಸುವಂತ ಕೆಲಸವನ್ನ ಮಾಡ್ತಾ ಇದೆ ಅಂತ ಹೇಳಲಿಕ್ಕೆ ಇಚ್ಛೆ ಪಡ್ತೇನೆ. ಅನಂತರ ಈ ಪ್ರತಿಭಟನೆಯಲ್ಲಿ ಇಡೀ ಹಿಂದೂ ಸಮಾಜ ಭಾಗವಹಿಸಬೇಕು, ಎಲ್ಲ ರೈತರುಗಳು ಭಾಗವಹಿಸಬೇಕು ಎನ್ನುವಂತ ಆಗ್ರಹವನ್ನು ಕೂಡ.
ಈ ದ್ವೇಷ ಭಾಷಣದ ಬಗ್ಗೆ ನಿಮ್ಮ
ನಿಲುವೇನು ಅದು ಕಾಂಗ್ರೆಸ್ ಸರ್ಕಾರ?
ಒಟ್ಟು ನನಗೆ ಅನಿಸೋದು ಸಿದ್ದರಾಮಯ್ಯ ನೇತೃತ್ವದ ಸರ್ಕಾರ ಹಿಂದೂ ಸಂಘಟನೆಗಳನ್ನ ಗುರಿಯಾಗಿಟ್ಕೊಂಡೇ ಇವತ್ತು ಏನು ಇವತ್ತು ದ್ವೇಷ ಭಾಷಣದ ಬಗ್ಗೆ ಒಂದು ಕಾನೂನನ್ನು ತರುವಂತ ಕೆಲಸ ಹೊರಟಿದೆ. ದ್ವೇಷ ಭಾಷಣ ಅಲ್ಲ, ಇದ್ದಂತ ವಿಚಾರಗಳನ್ನ ಸಮಾಜಕ್ಕೆ ತಿಳಿಸುವಂತ ಪ್ರಯತ್ನ. ಇವತ್ತು ಗೋಕಳ್ಳರನ್ನ ಗೋಕಳ್ಳತನ ನಡೀತಾ ಇದೆ, ಹಿಂದೂ ಭಾವನೆಗಳಿಗೆ ನೋವಾಗ್ತಾ ಇದೆ, ಹಿಂದೂ ಶ್ರದ್ಧೆಗೆ ಪೆಟ್ಟು ಬೀಳ್ತಾ ಇದೆ. ಹಾಗಿರ್ಬೇಕಾದ್ರೆ ಇದಕ್ಕೆ ಸಮಾಜಕ್ಕೆ ತಿಳಿಸುವಂತ ಕೆಲಸ ಮಾಡ್ಲೇಬೇಕಲ್ಲ. ಗೋವನ್ನ ಕತ್ಕೊಂಡು ಹೋಗ್ತಾರೆ, ಗೋವನ್ನ ಕಸಾಯ ಮಾಡ್ತಾರೆ, ಗೋವುಗಳನ್ನ ರಸ್ತೆಗಳಲ್ಲಿ ಕತ್ತರಿಸ್ತಾರೆ ಅಂತ ಹೇಳಿದ್ರೆ ಅದಕ್ಕೆ ಸಮಾಜಕ್ಕೆ ತಿಳಿಸಿ ಸಮಾಜದಲ್ಲಿ ಜಾಗೃತಿಯನ್ನ ಕೆಲಸವನ್ನ ಮಾಡ್ಬೇಕಾಗತ್ತೆ. ಅದನ್ನು ಸಮಾಜಕ್ಕೆ ತಿಳಿಸಿ ದ್ವೇಷ ಭಾಷಣ ಆಗತ್ತಾ? ಹಿಂದೂ ಸಮಾಜದ ಮೇಲೆ ಆಕ್ರಮಣಗಳಾಗುತ್ತೆ, ಹಿಂದೂ ಹೆಣ್ಮಕ್ಳನ್ನ ಹಾರಿಸ್ಕೊಂಡು ಹೋಗ್ತಾರೆ, ಜಿಹಾದ್ ಮಾಡ್ತಾರೆ ಅಂತ ಹೇಳಿದ್ರೆ ಅದು ದ್ವೇಷ ಭಾಷಣ ಆಗತ್ತಾ? ಯಾರು ಮಾಡ್ತಾರೆ ಅಂತ ಹೇಳಿದ್ರೆ ಅದನ್ನ ಅದು ದ್ವೇಷ ಭಾಷಣ ಆಗತ್ತಾ? ಸಮಾಜಕ್ಕೆ ತಿಳಿಸುವಂತ ಯಾವ್ದ್ರಲ್ಲಿ ಇದರಲ್ಲಿ ಇದರಲ್ಲಿ ಎಲ್ಲಿಯೂ ಕೂಡ ಒಂದು ಕೂಡ ತಪ್ಪಿಲ್ಲ. ಅಂದ್ರೆ ನಾವು ಇದ್ದ ವಿಚಾರವನ್ನ ಸಮಾಜ ಸಮಾಜಕ್ಕೆ ತಿಳಿಸುವಂತಹ ಕೆಲಸವನ್ನ ನಿರಂತರವಾಗಿ ಮಾಡ್ತಾ ಇದೆ. ಹಾಗಿದ್ರೆ ಅದು ದ್ವೇಷ ಭಾಷಣ ಹೇಗೆ ಆಗುತ್ತೆ? ನಾವು ಇದನ್ನ ಸರ್ಕಾರಕ್ಕೆ ಪ್ರಶ್ನೆಯನ್ನು ಮಾಡ್ತಾ ಇದ್ದೇವೆ. ಇವತ್ತು ಒನ್ ಟೆನ್ ಹಾಕ್ತಾರೆ, ಒನ್ not seven ಹಾಕ್ತಾರೆ. ಅದನ್ನ ಅಲ್ಲಿಂದ ನಾವು ಬರ್ಬೇಕಾದ್ರೆ ಬಾಂಡ್ಗಳನ್ನ ಇಪ್ಪತ್ತೈದು ಸಾವಿರ ಐವತ್ತು ಸಾವಿರ ಬಾಂಡ್ಗಳನ್ನ ಇಡಬೇಕು. ಅದೇ ಗೋಕಳ್ಳರನ್ನ ಗೋಕಳ್ಳರು ಏನು ಅವರ ವಾಹನಗಳನ್ನ ಜಪ್ತಿ ಮಾಡಿದ ನಂತರ ಅದನ್ನು ಬಿಡಿಸಬೇಕಾದ್ರೆ ಇವತ್ತು ತಿದ್ದುಪಡಿ ಮಾಡಿ ಅದು ಫ್ರೀ ಆಗಿ ಬಿಟ್ಕೊಂಡು ಹೋಗ್ಬೋದು, ಅವ್ರು ಆರಾಮ್ಸೆ ಹಾಕೊಂಡು ಹೋಗ್ಬೋದು.